ಅತಿ ವೇಗದಿಂದ ಬರುವ ವಾಹನಗಳು ಒಂದೆಡೆಯಾದ್ರೆ ರಸ್ತೆಯ ತಿರುವು ಬಳಿಯೇ ಅನಧಿಕೃತ ಮೀನು ಅಂಗಡಿ, ರಸ್ತೆ ಮೇಲೆ ಇಟ್ಟು ಮಾರಾಟ ಮಾಡುತ್ತಿರುವ ಹಣ್ಣು ಹಂಪಲುಗಳ ಅಂಗಡಿ, ಫಾಸ್ಟ್ ಫುಡ್ ಅಂಗಡಿಗಳು, ಜೋಳ ಮಾರಾಟಗಾರರ ದಂಡು. ಅಷ್ಟೇ ಅಲ್ಲದೆ ಈ ತಿರುವು ಬಳಿಯೇ ಸಾಲು ಸಾಲಾಗಿ ವಾಹನಗಳು ನಿಲುಗಡೆಯಾಗುತ್ತಿದ್ದು, ಇದರಿಂದಾಗಿ ಇದೇ ಭಾಗದಲ್ಲಿರುವ ಹಲವಾರು ಊರುಗಳಿಗೆ ತೆರಳುವ ಗ್ರಾಮಸ್ಥರು ಸಂಚರಿಸುವ ರಸ್ತೆ ಕಾಣದಂತಾಗಿದೆ. ಇದೆಲ್ಲ ಇರುವುದು ಬಿಸಿ ರೋಡ್ನ ಬ್ರಹ್ಮಶ್ರೀ ನಾರಾಯಣಗುರು ವೃತ್ತದ ಬಳಿಯಿಂದಲೇ ಧರ್ಮಸ್ಥಳಕ್ಕೆ ತೆರಳುವ ರಾಷ್ಟ್ರೀಯ ಹೆದ್ದಾರಿಯ ಕೆಲವೇ ಮೀಟರ್ ಅಂತರದಲ್ಲಿ ಇರುವ ರಸ್ತೆಯಾಗಿದ್ದು, ಈ ರಸ್ತೆಯು ಕುಲಾಲ ಮಠ, ದೈಪಲ, ಮೊಡಂಕಾಪು ಊರುಗಳಿಗೆ ತೆರಳುವ ಮುಖ್ಯ ರಸ್ತೆಯಾಗಿದ್ದು, ಈ ಭಾಗದಲ್ಲಿ ವಾಸ್ತವ್ಯವಿರುವ ನೂರಾರು ಮನೆಗಳ ಜನರು ನಿತ್ಯ ನರಕಯಾತನೆ ಪಡುತ್ತಿದ್ದಾರೆ. ಈ ರಸ್ತೆಯ ಬಳಿಯಲ್ಲಿಯೇ ವಿಶಾಲವಾದ ಸ್ಥಳಾವಕಾಶ ಇದ್ದು, ಇದರಲ್ಲಿ ಹೆಚ್ಚಿನ ಕಡೆ ಕೆಸುವಿನ ಗಿಡಗಳು ಬೆಳೆದಿದೆ. ಅಷ್ಟೇ ಅಲ್ಲದೆ ಮಳೆಗಾಲದಲ್ಲಿ ತನ್ನಷ್ಟಕ್ಕೆ ತಾನು ಬೆಳೆದ ಗಿಡಗಳು ಈಗ ದೊಡ್ಡ ಮರ ಪೊದೆಗಳಿಂದ ತುಂಬಿ ಹೋಗಿದೆ. ಇದರಿಂದ ಅದರ ಬಳಿಯಲ್ಲಿಯೇ ಹೈ ವೋಲ್ಟೇಜ್ ಇರುವ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಇದ್ದು, ಮುಂದೊಂದು ದಿನ ಈ ಭಾಗದಲ್ಲಿರುವ ಮರಗಳಿಂದ ದೊಡ್ಡ ಅನಾಹುತ ಸಂಭವಿಸಬಹುದು.
ನೋಡಿ, ಇಲ್ಲಿ ಇದು ನಾರಾಯಣಗುರು ವೃತ್ತ. ಇದರ ಈ ಕಡೆಯಿಂದ ಧರ್ಮಸ್ಥಳಕ್ಕೆ ಹೋಗುವಂಥ ರಸ್ತೆ, ಅದೇ ರೀತಿ ಆ ಕಡೆ ಬಂಟ್ವಾಳಕ್ಕೆ ಹೋಗುವಂಥ ರಸ್ತೆ. ಇದರ ಮಧ್ಯದಲ್ಲಿ ಈ ಕಾಮಾಜೆ, ಮೊಡಂಕಾಪು ಹಾಗೆ ದೈಪಲವನ್ನು ಸಂಪರ್ಕಿಸುವಂಥ ರಸ್ತೆ. ಈ ಮಧ್ಯೆ ಜನರಿಗೆ ಹೋಗುವಂಥವರಿಗೆ ತುಂಬ ಕಷ್ಟ ಆಗ್ತುಂಟು. ಯಾಕಂತ ಹೇಳಿದರೆ ಇದರ ಬದಿಯಲ್ಲಿ ದಟ್ಟವಾಗಿ ಬೆಳೆದಂಥ ಪೊದೆ ಇರ್ಬೋದು, ಅದೇ ರೀತಿ ಅದರ ಪಕ್ಕದಲ್ಲಿ ಮೀನು ಮಾರಾಟ, ಹಾಗೆ ಬೇರೆ ಬೇರೆ ಹಣ್ಣು ಹಂಪಲುಗಳನ್ನು ಮಾರುವಂಥ ಒಂದು ವ್ಯಾಪಾರಸ್ಥರು, ಇವರಿಂದಾಗಿ ತುಂಬ ತೊಂದರೆ ಆಗ್ತುಂಟು. ಯಾಕಂತ ಹೇಳಿದರೆ ಅಲ್ಲಿಯೇ ಗಾಡಿಯನ್ನು ನಿಲ್ಲಿಸಿ ವ್ಯಾಪಾರವನ್ನು ಮಾಡುತ್ತಾರೆ. ಬಂದಂಥವರು ಅಲ್ಲಿ ಪಕ್ಕದಲ್ಲಿ ಗಾಡಿಯನ್ನು ನಿಲ್ಲಿಸ್ತಾರೆ. ಯಾವುದೇ ದ್ವಿಚಕ್ರ ಇರಬಹುದು ಅಥವಾ ನಾಲ್ಕು ಚಕ್ರದ ವಾಹನಗಳನ್ನು ಅಲ್ಲಿಯೇ ನಿಲ್ಲಿಸಿದ್ದರಿಂದ ಇಲ್ಲಿ ಹೋಗುವಾಗ ತುಂಬ ತೊಂದರೆ ಆಗ್ತುಂಟು. ಈ ದೈಪಲದಿಂದ ಮೇಲೆ ಹತ್ತುವ ಗಾಡಿಯವರೆಗೂ ಕೂಡ ಆ ಕಡೆಯಿಂದ ಬರುವಂಥ ಗಾಡಿ ಕಾಣುವುದಿಲ್ಲ. ನಡೆದುಕೊಂಡು ಹೋಗಲಿಕ್ಕೆ ಅಲ್ಲಿ ದಾರಿ ಇಲ್ಲ, ಫುಟ್ಪಾತ್ ಆಗಲಿ ಯಾವುದಿಲ್ಲ. ಅದೇ ಫುಟ್ಪಾತನ್ನು ಇದೆಲ್ಲ ಈ ವ್ಯಾಪಾರ ಮಾಡುವವರು ಆವರಿಸಿಕೊಂಡಿದ್ದಾರೆ.
ಮುಖ್ಯ ವೃತ್ತದಿಂದ ಧರ್ಮಸ್ಥಳ ತೆರಳುವವರು ಹೆದ್ದಾರಿಯಾಗಿರುವುದರಿಂದ ಅತಿ ವೇಗದಲ್ಲಿಯೇ ಪ್ರಯಾಣಿಸ್ತಾರೆ. ಅಷ್ಟೇ ಅಲ್ಲದೆ ಧರ್ಮಸ್ಥಳ ಕಡೆಯಿಂದ ಬರುವ ವಾಹನಗಳಿಗೂ ಒಂದೇ ರಸ್ತೆಯಾಗಿರುವುದರಿಂದ ಎರಡೂ ಕಡೆಯಿಂದಲೂ ಅತಿ ವೇಗದಿಂದಲೇ ಬರುತ್ತಿದ್ದು, ರಸ್ತೆಯ ಇಕ್ಕೆಲಗಳಲ್ಲಿ ಬೀಡು ಬಿಟ್ಟಿರುವ ಬೀದಿ ಬದಿ ವ್ಯಾಪಾರಿಗಳಿಂದ ಪಾದಾಚಾರಿಗಳಿಗೆ ಈ ಭಾಗದಲ್ಲಿ ನಡೆದಾಡಲು ಸ್ಥಳಾವಕಾಶ ಇಲ್ಲದಂತಾಗಿದೆ. ಈ ರಸ್ತೆಯ ಆರಂಭದಲ್ಲಿ ಹಲವಾರು ತೊಡಕುಗಳಿದ್ರೂ ಮುಂದುವರಿದು ಸಂಚಾರ ಮಾಡಿದರೆ ಸುಸಜ್ಜಿತ ಕಾಂಕ್ರೀಟೀಕರಣಗೊಂಡಿರುವ ರಸ್ತೆ ಇದೆ. ಆದರೆ ಈ ರಸ್ತೆಯಲ್ಲಿ ದಾರಿದೀಪದ ವ್ಯವಸ್ಥೆ ಇಲ್ಲ. ಈ ರಸ್ತೆಯ ಕೆಲವೇ ಅಂತರದಲ್ಲಿ ರೈಲ್ವೆ ನಿಲ್ದಾಣ ಇದ್ದು, ಈ ಭಾಗದಲ್ಲಿ ತೆರಳುತ್ತಿರುವ ಗ್ರಾಮಸ್ಥರು ರಾತ್ರಿ ಹೊತ್ತು ಪರದಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಕಳ್ಳತನವು ಈ ಭಾಗದಲ್ಲಿ ನಿರಂತರವಾಗಿ ನಡೆಯುತ್ತಿದ್ದು, ಸಿಸಿ ಕ್ಯಾಮೆರಾ ಅಳವಡಿಸುವುದು ಅಗತ್ಯವಾಗಿರುತ್ತೆ.
ಒಂಜಿ ಈ ಜಾಗದಲ್ಲಿ ನಮಗೆ ಕೆಳಗೆ ಬರುವಾಗ ಒಂದು ರೋಡಿನ ಸಮಸ್ಯೆ ಇದೆ. ಕಾಂಕ್ರೀಟ್ ಸ್ವಲ್ಪ ಆಗಿದೆ, ಆದರೆ ಅದಕ್ಕೆ ಒಂದು ಲೆವೆಲ್ ಸಿಸ್ಟಮ್ ಏನು ಮಾಡಲಿಲ್ಲ. ಟೂ ವೀಲರ್ ಎಲ್ಲ ಇಳಿಸುವಾಗಿಲ್ಲ, ಮತ್ತು ಫೋರ್ ವೀಲರ್ ಬಾರಿ ಕಷ್ಟದಲ್ಲಿ ಹೇಗಾದರೂ ಹತ್ತದೆ. ಆದರೂ ಈಗ ತುಂಬ ಮನೆ ಉಂಟು ಇಲ್ಲಿ. ಮತ್ತು ಈ ದಾರಿಯಲ್ಲಿ ಒಂದು ಲೈಟಿನ ಸಮಸ್ಯೆ ಉಂಟು, ಸ್ಟ್ರೀಟ್ ಲೈಟ್ ಇದ್ದು ಅದಕ್ಕೆ ಕೂಡ ಮತ್ತು ಕಲ್ಲರದ್ದು ಇದು ರೈಲ್ವೆ ಟ್ರ್ಯಾಕ್ ಆದ ಕಾರಣ ಅತಿ ಈಚೆ ಸೈಡಲ್ಲಿ ಓಡಾಡುವಾಗಿಲ್ಲ ಲೈಟ್ ಇಲ್ಲದೆ.
ಕಳ್ಳರದ್ದು ಬಾಧೆ ಉಂಟು. ಇಲ್ಲಿ CC ಕ್ಯಾಮರಾ ಅಳವಡಿಸಿದರೆ.
ರಾತ್ರಿ ಹೊತ್ತು. ಹೌದು, ಒಂದು CC camera ಸಹ ನಮಗೆ ಅಗತ್ಯವಾಗಿದೆ ಈ ಬೀಚ್ ರೋಡ್ನ ಕುಲಾಲ ಭವನ ವಾಲ್ನ ದಾರಿಯ.
ವಿಶಾಲವಾಗಿರುವ ಪೊದೆಗಳನ್ನ ತೆರವುಗೊಳಿಸಿ ಬೀದಿ ವ್ಯಾಪಾರಿಗಳಿಗೆ ಮುಖ್ಯ ಹೆದ್ದಾರಿಯಿಂದ ಸ್ವಲ್ಪ ದೂರದಲ್ಲಿ ವ್ಯಾಪಾರಕ್ಕೆ ಅನುವು ಮಾಡಿಕೊಡಬಹುದು. ವೃತ್ತದ ಬಳಿಯಿಂದಲೇ ಹಾದು ಹೋಗಿರುವ ಗ್ರಾಮೀಣ ಭಾಗದ ರಸ್ತೆಯನ್ನ ಅಗಲೀಕರಣ ಮಾಡಿ ಈ ಭಾಗದಲ್ಲಿ ಮಳೆ ನೀರು ಹಾದು ಹೋಗಲು ಪೈಪ್ ಅಳವಡಿಸಿದ್ರೆ ಅಪಾಯಕಾರಿಯಾಗಿರುವ ತಿರುವಿನಿಂದ ಈ ಭಾಗದಲ್ಲಿರುವ ಗ್ರಾಮಸ್ಥರು ನೆಮ್ಮದಿಯಿಂದ ಪ್ರಯಾಣಿಸಬಹುದು.